ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಹುಷಾರಿರಲಿಲ್ಲ, ಆದ್ದರಿಂದ ಒಂಥರ ವಾಯ್ಸ್ ಬರ್ತಾಯಿದೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತಂದು ಹೇಳ್ತಾ ಇವಾಗ ಲಾಸ್ಟ್ ಮಾ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸಾರಿ, ಸ್ವಲ್ಪ ವಾಯ್ಸೂ ಕರೆಕ್ಟಾಗಿ ಬರ್ತಾ ಇಲ್ಲ. ಅಂದರೆ ಇವತ್ತು ವಿಜಯದಶಮಿ ದಿನ ಬನ್ನಿ ಮರದ ಪೂಜೆನೂ ಲಾಸ್ಟ್ ಮಾಡ್ತಾಯಿದ್ದೀನಿ. ಅದರಿಂದ ಎದ್ಬಿಟ್ಟು ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಒಂದು ಗಂಟೆಗೆ ಎದ್ಬಿಟ್ಟು ಇವಾಗ ಹ್ಯಾಂಡ್ ವಾಶ್ ಎಲ್ಲ ಕ್ಲೀನ್ ಮಾಡಿಕೊಂಡು ಸಿಂಕೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಅದಕ್ಕೆ ಇವಾಗ ನೀರು ಇಟ್ಕೊಂಡು ಸ್ನಾನಕ್ಕೆ ಇವಾಗ ನೆಲ ಒರೆಸ್ಕೊ ಬರ್ತಾ ಇದ್ದೀನಿ. ಇಲ್ಲಿಂದ ಬೇಗ ಬೇಗ ಕೆ ನೆಲ ಎಲ್ಲ ಒರೆಸ್ಕೊಂಡು ಹೊರಗೆ ನೀರು ಹಾಕಿ ರಂಗೋಲಿ ಹಾಕಿ, ಅಂದರೆ ಫಸ್ಟ್ ಡೇ ಇದ್ದಂಗೆ ಇರಲ್ಲ, ಇವತ್ತು ಸ್ವಲ್ಪ ಚೇಂಜ್ ಇರುತ್ತೆ. ಇವತ್ತು ನೈವೇದ್ಯಕ್ಕೂ ಅಷ್ಟೇ ಒಬ್ಬಟ್ಟು ಮಾಡ್ಕೊಂಡು ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಆದ್ದರಿಂದ ಬೇಗ ಬೇಗ ಕೆಲಸ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ವಾಯ್ಸಲ್ಲಿ ನಡುಗ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹುಷಾರಿಲ್ಲದೆ ಕಾರಣಕ್ಕೆ ಈ ಥರ ವಾಯ್ಸ್ ಬರ್ತಾ ಇದೆ ನಂದು. ಇವಾಗ ಹೊರಗೆಲ್ಲ ಆಚೆ ನೀರು ಹಾಕ್ಬಿಟ್ಟು ರಂಗೋಲಿ ಎಲ್ಲ ಹಾಕಿದ್ದಾಯಿತು. ಇನ್ನೇನು ಇವಾಗ ಸ್ನಾನಕ್ಕೆ ನೀರು ಹಾಕ್ಕೊತಾ ಇದ್ದೀನಿ, ಕಾಯಿಸ್ಬಿಟ್ಟೆ ಹಾಕ್ಕೊತಾ ಇದ್ದೀನಿ. ಕ ಇವಾಗ ಸ್ನಾನ ಮಾಡ್ಕೊಂಡು ಬಂದೆ. ಬಂದುಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಬನ್ನಿ ಮರದ ಹತ್ರ ಬಂದುಬಿಟ್ಟು ನಾವು ಚಿಗಲೆ ಟಮಟ ಮತ್ತು ಒಂಬತ್ತು ಇಲ್ಲ ಐದು ಇದು ಇಡ್ತೀವಿ, ಅಂದರೆ ತಾಂಬೂಲನ. ಎಷ್ಟು ಜನ ಎಷ್ಟಾದರೂ ಇಡ್ಬೋದು, ಇಷ್ಟು ಇಷ್ಟೇ ಇರಬೇಕು ಅಂತಂದೇನಿಲ್ಲ. ಮೂರು, ಐದು, ಇಲ್ಲ ಏಳು, ಇಲ್ಲ ಒಂಬತ್ತು, ಹನ್ನೊಂದು ಆ ಥರ ತುಂಬ ಜನ ಏನೂ ಇರಲಿಲ್ಲ, ನಾನು ಒಬ್ಬಳೇ ಮಾಡ್ತಾಯಿದ್ದೆ, ಇನ್ನೂ ಯಾರೂ ಬಂದಿರಲಿಲ್ಲ. ನಾನು ಪೂಜೆ ಸ್ಟಾರ್ಟ್ ಮಾಡಿದ ಮೇಲೆ ಎಲ್ಲ ಜನನೂ ಒಬ್ಬೊಬ್ಬರೇ ಒಬ್ಬೊಬ್ಬರಾಗಿ ಬರ್ತಾಯಿದ್ರು. ಆದ್ದರಿಂದ ಸಾಕು ಐದಿಟ್ಟರೆ ಯಾರಾದರೂ ಬಂದರೆ ಕೊಟ್ಟರೆ ಆಯಿತು ಐದು ಐದರಲ್ಲೇ ಅಂದ್ಕೊಂಡು, ಯಾಕಂದರೆ ಬನ್ನಿ ಮರದ ಹತ್ರ ಒಂದಿಟ್ಟು ಹೋಗಿರ್ತೀವಿ, ಇನ್ನು ನಾಲ್ಕಿರುತ್ತೆ ಅಂತಂದೇಳಿ ಐದು ಇಟ್ಕೊಂಡೆ. ಐದು ಇಟ್ಕೊಂಡು ಇವಾಗ ಗೆಜ್ಜೆ ವಸ್ತ್ರ ಹಾಕ್ಬಿಟ್ಟು ನಾವು ಕಂಕಣ ಕಟ್ಕೊಂಡಿರ್ತೀವಲ್ಲ ಹೂವು ಮತ್ತು ಎಲೆನ, ಅದನ್ನೂ ಕಟ್ಟೋಕ್ಕಾಗಲಿಲ್ಲ ಬಗ್ಗಿ, ಆದ್ದರಿಂದ ನಾನು ಅದನ್ನೇ ಇಟ್ಕೊತಾ ಇದ್ದೀನಿ. ಇವಾಗ ಒಬ್ಬಟ್ಟು ಇಡ್ತಾಯಿದ್ದೀನಿ ನೋಡಿ, ಎರಡು ಒಬ್ಬಟ್ಟು ಮತ್ತು ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಎಲೆ ಅಡಿಕೆ. ಮತ್ತು ಇವ್ರು ಯಾರೋ ಇವಾಗ ಬಂದರು, ಒಬ್ಬೊಬ್ಬರು ಹಾಕಿ ಬಂದರು. ಇವತ್ತು ಎಲ್ಲರೂ ಫ್ಯಾಮಿಲಿ ಫುಲ್ಲು ಬಂದಿದ್ದೀವಿ, ನಾನು, ನಮ್ಮ ಮನೆಯವರು, ಇಬ್ಬರು ಮಕ್ಕಳು. ಲಾಸ್ಟ್ನೇ ದಿನ ಎಲ್ಲರೂ ಬಂದರೆ ಒಳ್ಳೆಯದು ಅಂತಂದು ಹೇಳ್ಬಿಟ್ಟು ಎಲ್ಲರೂ ಬಂದ್ವಿ. ಇವಾಗ ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದಾಯಿತು. ದೀಪ ಹಚ್ಬೇಕಲ್ಲ, ಅಲ್ಲಿ ಬೆಳಕು ಕಡಿಮೆ ಸ್ವಲ್ಪ, ಅದಕ್ಕೆ ದೀಪ ಹಚ್ಕೊಂಡ್ರೆ ಬೆಳಕು ಬೀಳುತ್ತೆ ಅಂತಂದೇಳಿ ದೀಪ ಹಚ್ಕೊಂಡೆ. ದೀಪ ಹಚ್ಕೊಂಡು ಇವಾಗ ಒಬ್ಬಟ್ಟು ಅನ್ನ ಸಾಂಬಾರು ಹಾಕ್ಕೊತಾ ಇದ್ದೀನಿ. ಹಾಕ್ಬಿಟ್ಟು ಅವೆಲ್ಲ ಎತ್ತಿಟ್ಟೆ. ಇವಾಗ ಕಂಕಣ ಕಟ್ಕೊತಾ ಇದ್ದೀವಿ ಎಲ್ಲರೂ, ಅಂದರೆ ನಮ್ಮ ಮನೆಯವರು, ಮಕ್ಕಳು, ಬಂದಿರೋರಿಗೆ ಎಲ್ರಿಗೂ ಕಂಕಣ ಕಟ್ಬಿಟ್ಟು ನಾವು ಕಟ್ಕೊತಾ ಇದ್ದೀವಿ. ಅದು ಅಷ್ಟೇ, ಕಂಕಣನೂ ಅಷ್ಟೇ, ನಾವು ಐದಾದರೂ ಮಾಡ್ಕೋಬೋದು, ಇಲ್ಲ ಹನ್ನೊಂದು, ಒಂಬತ್ತು, ನಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ಇವ್ರು ಕಿತ್ತಾಡ್ತಾ ಇದ್ದಾರೆ, ನನಗೆ ಫಸ್ಟು ನನಗೆ ಫಸ್ಟು ಅಂತ. ಒಬ್ಬೊಬ್ಬರಿಗೆ ಕಟ್ತಾಯಿದ್ದೀನಿ ಇಬ್ಬರು ಇಬ್ರಿಗೂ. ಅಂದರೆ ಸ್ವಲ್ಪ ವಾಯ್ಸಲ್ಲಿ ನಡುಗ್ತಾ ಇದೆ ಹುಷಾರಿಲ್ಲದ ಕಾರಣ. ಅಂದರೆ ಈ ನಡುವೆ ಬೆಳಗ್ಗೆನೇ ಸ್ನಾನ ಮಾಡ್ತೀನಲ್ಲ, ಅದು ಬೇರೆ ಮಳೆ ಬೀಳ್ತಾ ಇದೆ ಈ ಕಡೆ, ಆದ್ದರಿಂದ ಸ್ವಲ್ಪ ಕೋಲ್ಡು, ಕೆಮ್ಮು, ಸ್ವಲ್ಪ ಲೈಟಾಗಿ ಫೀವರ್ ಇದೆ, ಬಾಡಿ ಪೇಯ್ನ್ ಇದೆ, ಆದ್ದರಿಂದ ಸ್ವಲ್ಪ ನಡುಗ್ತಾ ಇದೆ ವಾಯ್ಸು. ನಾಳೆಯಿಂದ ಕರೆಕ್ಟ್ ಮಾಡಿಕೊಂಡು ಕರೆಕ್ಟಾಗಿ ವೀಡಿಯೋಸ್ ಕೊಡ್ತೀನಿ ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಒಬ್ಬೊಬ್ಬರಾಗಿ ಎಲ್ಲರೂ ಬಂದರು, ಬಂದವ್ರಿಗೆಲ್ಲ ಅರಿಶಿನ ಕುಂಕುಮ ಕೊಡಬೇಕಲ್ಲ. ಇವಾಗ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಆ ಕಡೆ ಅವರೂ ಪೂಜೆ ಮುಗಿಸ್ಕೊತಾ ಇದ್ದಾರೆ. ಬನ್ನಿ ಮರಕ್ಕೆ ನಾನು ಸೀರೆ ಏನು ತಂದಿಲ್ಲ, ಬ್ಲೌಸ್ ಪೀಸ್ ಅಷ್ಟೇ ತಂದಿರೋದು. ಇವಾಗ ನಾನು ಬ್ಲೌಸ್ ಪೀಸ್ ನಾನು ಮುಂದೆ ಕಾಣ್ತಾ ಇದೆಯಲ್ಲ ಗಂಟು, ಅದರಲ್ಲಿ ಅರಿಶಿನ ಕುಂಕುಮ ನಾವು ಹೆಣ್ಮಕ್ಳಿಗೆ ಏನೇನು ಕೊಡ್ತೀವೋ ಅರಿಶಿನ ಕುಂಕುಮ ಮತ್ತು ಎಲೆ ಅಡಿಕೆ ಮತ್ತು ತಾಂಬೂಲ ಏನೇನು ಕೊಡ್ತೀವೋ ಹೆಣ್ಮಕ್ಳಿಗೆ ಅದೆಲ್ಲ ಅದರಲ್ಲೇ ಬಳೆ ಎಲ್ಲ ಹೂವು ಎಲ್ಲ ಅದರಲ್ಲಿ ಕಟ್ಬಿಟ್ಟು ಮರಕ್ಕೆ ಕಟ್ಟಿದ್ದೀನಿ. ಕಟ್ಟಿದ್ದಾಯಿತು. ಇವಾಗ ಆರತಿನೂ ಮಾಡಿದೆ. ಆರತಿ ಮಾಡಿಬಿಟ್ಟು ಹಾಲು ತುಪ್ಪ ಹಾಕಿಬಿಟ್ಟು ಲಾಸ್ಟ್ ಮಾಡ್ತೀನಿ. ಇವಾಗ ಸಾಂಬ್ರಾಣಿ ಹಚ್ಬಿಟ್ಟು ಆ ಕಡೆ ಸೈಡಲ್ಲಿ ಇಡ್ತಾಯಿದ್ದೀನಿ. ಇವಾಗ ನೋಡಿ, ಇದು ಕರ್ಪೂರ ಕರ್ಪೂರ ತಗೊಂಡು ಇವಾಗ ಬೆಳಗೋಣ ಅಂತ ನೋಡಿ ಲಾಸ್ಟ್ ಫೈನಲ್ಲು ಕರ್ಪೂರ ಬೆಳಗ್ತಾಯಿದ್ದೀನಿ. ಅದು ಹತ್ಕೊತಾ ಇಲ್ಲ, ಸ್ವಲ್ಪ ಗಾಳಿ ಇರೋದ್ರಿಂದ ಕರ್ಪೂರನೂ ಬೇಗ ಆರೋಗ್ತಾ ಇದೆ ನೋಡಿ. ಇವಾಗ ಕಾಯಿ ಅಂದರೆ ಕಾಯಿ ಕಪ್ಪಗಾಗುತ್ತಲ್ಲ, ಅದಕ್ಕೆ ಎಲೆ ಮೇಲೆ ಇಟ್ಬಿಟ್ಟು ಇವಾಗ ಪೂಜೆ ಮಾಡಿದೆ. ಇವಾಗ ಆಯಿತು. ಅವನು ನಾನು ಪೂಜೆ ಮಾಡ್ತೀನಿ ಅಂದಿದ್ದಕ್ಕೆ ಅವನು ಮಾಡಿಸ್ತಾ ಇದ್ದೀನಿ. ಸುಮ್ಮನೆ ಇರ್ತಾಯಿಲ್ಲ, ಪೂಜೆ ಆಮೇಲೆ ಮಾಡು ಅಂತಂದರು. ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಇದ್ನು. ಅದಕ್ಕೆ ರಾಯನ್ನು ನಿಶಾಂತ್ನು ಇಬ್ಬರನ್ನೂ ಕರೆಸ್ಬಿಟ್ಟು ಇವಾಗ ಪೂಜೆ ಮಾಡಿಸ್ತಾ ಇದ್ದೀನಿ. ಒಬ್ಬೊಬ್ಬರನ್ನೇ ಕರೆದುಬಿಟ್ಟು ಇವಾಗ ಇವನು ಹೊರಟನು. ಇವಾಗ ನಿಶಾಂತನ ಕರೆದೆ, ಅವನು ಬರ್ತಾಯಿದ್ನು. ಅವನ ಹತ್ರನೂ ಅಂದರೆ ಅಗರಬತ್ತಿಯಲ್ಲಿ ಬೆಳಗಿಸಿ, ಅಂದರೆ ಅರಿಶಿನ ಕುಂಕುಮ ಎಲ್ಲ ಇಡೋಕ್ಕೆ ಬರಲ್ಲ, ಸುಮ್ಮನೆ ಅಗರಬತ್ತಿ ಬೆಳಗಿಸ್ಬಿಟ್ಟು ಮೂರು ಸಾರಿ ಹಾಲು ಹಾಕಿಸಿ ಇವಾಗ ಆರತಿ ಮಾಡಿಸ್ತಾ ಇದ್ದೀನಿ. ಇವಾಗ ರಾಯನ್ ನಾನು ಬರ್ತೀನಿ ಆರತಿ ಮಾಡೋಕ್ಕೆ ಅಂತಂದು, ಅದಕ್ಕೆ ಮತ್ತೆ ಬಾರೋ ಅಂತಂದು ಕರಿತಾ ಇದ್ದೀನಿ. ಫಸ್ಟ್ ಅವನಿಗೆ ಯಾಕೆ ಮಾಡಿಸಿದೆ, ನನಗೆ ಮಾಡಿಸು ಅಂತ ಅವನು ಮತ್ತೆ ಫೈನಲಾಗಿ ಬಂದು ಇವಾಗ ಆರತಿ ಮಾಡಿಸ್ತಾ ಇದ್ದೀನಿ ಇಬ್ಬರ ಹತ್ರನೂ. ಇವಾಗ ಆರತಿ ಮಾಡಿಸಿದ್ದಾಯಿತು. ಅವ್ರಿಗೆ ಇದು ಅಕ್ಷತೆ ಕೊಡ್ತಾಯಿದ್ದೀನಿ, ಅಕ್ಷತೆ ಹಾಕ್ರಿ ಅಂತ. ಆ ಕಡೆ ಒಬ್ಬರು ಸೀರೆ ತಂದಿದ್ದರು, ಸೀರೆ ಹಾಕ್ತಾಯಿದ್ರು. ನಮ್ಮ ಮನೆಯವ್ರಿಗೂ ಹೇಳಿದೆ ಪೂಜೆ ಮಾಡು ಅಂತ. ಫಸ್ಟಿಗ್ಲೆ ಕಾಯಿ ಹೊಡೆದು ಪೂಜೆ ಮಾಡಂದರೆ ನಮ್ಮ ಮನೆಯವ್ರು ಏನೇನೋ ಮಾಡ್ತಾಯಿದ್ರು. ಸರಿ ಅಂತಂದು ಹೇಳ್ದೆ. ಹಾಲು ಹಾಕೋಕ್ಕೋಗಿ ಹೂವು ಬೀಳಿಸಿದ್ರು. ಅಷ್ಟೊಂದು ಕಲಿಯೋಕ್ಕೂ ಹೋಗಲ್ಲ ನಾ, ಏನೇ ಆಗಲಿ ಪೂಜೆ ಆಗಲಿ ಯಾವುದೇ ವಿಷಯದಲ್ಲೂ ಅಷ್ಟೇ, ಬಂದಿದ್ದಷ್ಟೇ, ನಾನು ಏನೂ ಹೊಸ್ದಾಗಿ ಕಲಿಯಲ್ಲ ಅಂತಾರೆ. ನೋಡಿ ಲಾಸ್ಟಿಗೆ ಕಾಯಿ ಹೊಡೆದ್ಬಿಟ್ಟು ಇಟ್ಟರು. ಮತ್ತು ಇಲ್ಲಿ ನಾಗರಕಲ್ಲು ಇದೆಯಲ್ಲ, ಅದಕ್ಕೂ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಬಿಟ್ಟು ಇಲ್ಲಿ ಪೂಜೆ ಮಾಡ್ಕೊತಾ ಇದ್ದೀನಿ. ಆ ಕಡೆ ಕಾಣ್ತಾ ಇರ್ಬೋದು, ಆ ಕಡೆ ಬನ್ನಿ ಮರದ ಪೂಜೆ ಮಾಡ್ತಾ ಇದ್ದಾರೆ. ಈ ಕಡೆ ನಾನು ಈ ಪೂಜೆ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ನಾಗರಕಟ್ಟೆನೂ ಇದೆ, ಅಲ್ಲಿ ಮಾಡ್ಕೋಬೇಕು. ಇಲ್ಲಿ ಮೂರು ರೌಂಡ್ ಹೊಡೆದ್ಬಿಟ್ಟು ನೋಡಿ ಬನ್ನಿ ಮರದ್ದು ಈ ಥರ ಇತ್ತು ಫೈನಲಿ. ಇವಾಗ ಮನೆಗೆ ಬಂದುಬಿಟ್ಟು ಮನೆಯಲ್ಲೂ ಕಾಯೆಲ್ಲ ಒಡೆದಿದ್ದಾಯಿತು. ಇವಾಗ ಅಂದರೆ ದೀಪ ಏನು ಆರೋಗಿರಲಿಲ್ಲ. ಈ ಹುಡುಗರು ಏನು ಮಾಡ್ತಾರೆ ಅಂದರೆ ನಾನು ಪೂಜೆ ಮಾಡ್ತೀನಿ ನಾನು ಪೂಜೆ ಮಾಡ್ತೀನಿ ಅಂದ್ಕೊಂಡು ಆರಿಸ್ಬಿಡ್ತಾರೆ. ಇವಾಗ ಇನ್ನೊಂದು ಸರಿ ದೀಪ ಹಚ್ಬಿಟ್ಟು ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ, ಅಂದರೆ ಹೊಸ್ಲಿಗೆ ಪೂಜೆ ಮಾಡ್ತೀವಲ್ಲ ಇವತ್ತು ವಿಜಯದಶಮಿ ಇರೋದ್ರಿಂದ ಬ್ರಾಹ್ಮಿ ಮುಹೂರ್ತದಲ್ಲೇ ದೀಪ ಹಚ್ಚಿರ್ತೀನಿ. ಇವಾಗ ಆರೋಗಿರುತ್ತೆ, ಆದ್ದರಿಂದ ಬಂದು ಇನ್ನೊಂದು ಸಲ ಹಚ್ಕೊತಾ ಇದ್ದೀನಿ ಅಷ್ಟೇ. ಹಾಗೂ ಆರೋಗಿರಲಿಲ್ಲ, ಇವ್ರು ಆರಿಸಿದ್ದಷ್ಟೇ ದೀಪ. ನಾನು ಪೂಜೆ ಮಾಡ್ತೀನಂತ ಇವ್ರು ಆರಿಸಿದ್ದು. ಇವಾಗ ಇನ್ನೊಂದು ಸಲ ಹಚ್ಬಿಟ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಇನ್ನು ಸ್ವಲ್ಪ ತುರಿಡಿ ತುಂಬ ಅಂದರೆ ಅರ್ಧ ಅವಾಗ ಮುಕ್ಕಾಲು ಭಾಗ ಹಾಕೋಗಿದ್ದೆ, ಅದು ಕಾಲು ಭಾಗ ಉಳ್ಕೊಂಡಿತ್ತು. ಇನ್ನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ದೀಪ ಹಚ್ಬಿಟ್ಟು ನಾನು ಪೂಜೆ ಮಾಡ್ಕೊತಾ ಇದ್ದೀನಿ. ಫೈನಲಿ ತೋರಿಸ್ತೀನಿ ನಿಮಗೆ ಯಾವ ಥರ ಪೂಜೆ ಇತ್ತು, ಯಾವ ಥರ ಇದೆ, ಫೈನಲಾಗಿ ಏನೇನು ಇಟ್ಕೊಂಡಿದ್ದೀನಿ ಅಂತ. ನಮ್ಮ ಮನೇಲಿ ಏನು ಸ್ವೀಟ್ ಇದೆಯೋ, ಏನು ಮನೇಲಿ ಸ್ವೀಟ್ ಮಾಡಿದ್ದೀನೋ, ಅಂದರೆ ತಂದಿರೋ ಸ್ವೀಟು ಮನೇಲಿರೋ ಸ್ವೀಟು ಎರಡೂ ಮಾಡ್ಕೊತಾ ಇದ್ದೀನಿ. ಗಾಳಿಗೆ ಬರುವಾಗ ದೀಪನೂ ಆರೋಗಿತ್ತು, ಅದನ್ನ ಹಚ್ಕೊಂಡು ಆರತಿ ಮಾಡ್ತಾಯಿದ್ದೀನಿ. ಫೈನಲಿ ಹೀಗಿತ್ತು ನೋಡಿ ನಮ್ಮ ದೇವ್ರ ಮನೆ ಯಾವ ಥರ ಅನ್ನಿಸ್ತು ಕಮೆಂಟ್ ಮಾಡಿ. ಸಿಂಪಲಾಗಿ ಅರಿಶಿನ ಕುಂಕುಮ ಮತ್ತು ಎಲೆ ಅಡಿಕೆ ಮತ್ತು ಏನು ಅಲ್ಲಿ ತಾಂಬೂಲ ಇಟ್ಟಿದ್ನ ಅದನ್ನೇ ಇಟ್ಕೊಂಡೆ. ಇದು ನಿಶಾಂತನ ಸ್ಕೂಲ್ ಹತ್ರ ಈ ಥರ ಗೊಂಬೆಗಳನ್ನ ಕೂರಿಸಿದ್ರು. ನನಗಂತೂ ಫೈನಲಿ ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ಗೊಂಬೆಗಳಿದೆಯಲ್ಲ, ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಇಲ್ಲಿ ಪ್ರತಿಯೊಂದನ್ನು ಇಟ್ಟಿದ್ದಾರೆ. ಅಂದರೆ ನಾವು ಓದೋ ರಾಜರ ಕಾಲದಲ್ಲಿ ಏನೇನು ಯೂಸ್ ಮಾಡ್ತಿದ್ರು, ಯಾವ ಥರ ಬೀಸ್ತಾಯಿದ್ರು, ಯಾವ ಥರ ಕುಟ್ತಾಯಿದ್ರು, ಯಾವ ಥರ ಮದುವೆ, ಯಾವ ಥರ ಫಂಕ್ಷನ್ನು, ಯಾವ ಥರ ಪ್ರತಿಯೊಂದು ಒಂದು ಸಭಾಂಗಣ ಅಂತ ಬಂದರೆ ಯಾವ ಥರ ಎಲ್ಲ ಮಾಡ್ತಾಯಿದ್ರು, ಅದೆಲ್ಲ ಮಕ್ಕಳಿಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಪ್ರತಿಯೊಂದು ಇಟ್ಟಿದ್ದರು. ರಾಗಿ ಯಾವ ಥರ ಬೆಳೀತಾರೆ, ಭತ್ತ ಯಾವ ಥರ ಬೆಳೀತಾರೆ, ಅದೆಲ್ಲ ನೇಗಿಲು ಯಾವ ಥರ ಉಳ್ತಾಯಿದ್ರು, ಪ್ರತಿಯೊಂದು ಹಳ್ಳಿ ಸ್ಟೈಲಲ್ಲಿ ಮಕ್ಳಿಗೆ ಪರಿಚಯ ಆಗಲಿ ಅಂತಂದೇಳಿ ಎಲ್ಲದನ್ನು ಅದರಲ್ಲಿ ಆ್ಯಡ್ ಮಾಡಿದರು. ಇವಾಗ ಲಾಸ್ಟಿಗೆ ಎಲ್ರಿಗೂ ಪ್ರಸಾದ ಕೊಟ್ಟರು, ಕೂತ್ಕೊಂಡು ಎಲ್ಲರೂ ತಿಂದು ಫೈನಲಾಗಿ ನಮ್ಮ ಪೂಜೆದು ಇವಾಗ ಎಂಡ್ ಮಾಡೋಣ ಅಂತ ನೋಡಿ. ಇಷ್ಟೇ ಚಕ್ಲಿ, ಕೋಡ್ಬಳೆ ಮತ್ತು ಆ ಕಡೆ ಹಿಂದೆ ಸ್ವೀಟು, ಈ ಕಡೆ ಹಣ್ಣು ಎರಡು ಥರ, ಈ ಕಡೆ ಎಲೆ ಅಡಿಕೆ ಮತ್ತು ಬಾಳೆಹಣ್ಣು ಮತ್ತು ತಂಬಿಟ್ಟು ಎಳ್ಳು ಎಳ್ಳು ಇಟ್ಕೊಂಡಿದ್ದೀನಿ. ಈ ಕಡೆ ಒಂದು ಕಾಯಿ ಒಡೆದು ಇಟ್ಕೊಂಡಿದ್ದೀನಿ, ಎರಡು ದೀಪ. ಇಷ್ಟು ಸಿಂಪಲ್ಲಾಗಿ ನಾನು ಪೂಜೆ ಮುಗಿಸ್ಕೊಂಡಿರೋದು. ನೋಡಿ ಕೋತಿಗಳು ಇದು ಏನು ತುಳಸಿ ಗಿಡ ಇದೆಯಲ್ಲ, ತುಳಸಿ ಗಿಡನ ಯಾವ ಥರ ಬೋಡ ಮಾಡಿ ಇಟ್ಟಿದ್ದಾರೆ ನೋಡಿ. ಈ ತುಳಸಿ ಗಿಡ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಈ ಕೋತಿಗಳೆಲ್ಲ ಕಿತ್ತು ಕಿತ್ತು ಈ ಥರ ಹಾಳು ಮಾಡಿಕ್ಕಿದ್ದಾವೆ. ಅದಕ್ಕೆ ಮನೆ ಹತ್ರ ಯಾವ ಪಾಟೂ ಇಡೋಕ್ಕೆ ಹೋಗಲ್ಲ. ನೋಡಿ ಕಡ್ಡಿ ಮಾತ್ರ ಇದೆ, ಫುಲ್ ಮುರ್ದೆ ಹಾಕ್ಬಿಟ್ಟಿದ್ದಾವೆ. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you.